ಇಂದು ನವೆಂಬರ್ 20, 11, 2025ರಂದು ಗುಂಡ್ಲುಪೇಟೆ ಪಟ್ಟಣದ ಕೆಎಸ್ಎನ್ ಬಡಾವಣೆಯಲ್ಲಿರುವ ಪೊಲೀಸ್ ಠಾಣೆ ಎದುರು ಒಂದು ಮಹತ್ವದ ಮತ್ತು ಮಾನವೀಯ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು. ಜಾರಕಿಹೊಳಿ ಬ್ರಿಗೇಡ್, ನಮ್ಮ ಗುಂಡ್ಲುಪೇಟೆ ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಇವರ ಸಂಯುಕ್ತಾಶ್ರಯದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ಯುವ ಜನತೆಯ ಅದ್ಭುತ ಸ್ಪಂದನೆ ಈ ಶಿಬಿರದ ಪ್ರಮುಖ ಹೈಲೈಟ್ ಆಗಿತ್ತು. ಯುವಕರು ಮತ್ತು ಯುವತಿಯರ ಅಭೂತಪೂರ್ವ ಸ್ಪಂದನೆ, ರಕ್ತದಾನದ ಮಹತ್ವವನ್ನು ಅರಿತು ನೂರಾರು ಯುವ ಜನರು ಸ್ವಯಂ ಪ್ರೇರಿತರಾಗಿ ಸರದಿಯಲ್ಲಿ ನಿಂತು ರಕ್ತವನ್ನು ದಾನ ಮಾಡಲು ಮುಂದೆ ಬಂದಿರುವುದು ಗುಂಡ್ಲುಪೇಟೆ ಸಮಾಜದ ಜವಾಬ್ದಾರಿಯುತ ಮನೋಭಾವವನ್ನು ಎತ್ತಿ ತೋರಿಸುತ್ತದೆ. ಇದು ತುರ್ತು ಪರಿಸ್ಥಿತಿಯಲ್ಲಿರುವ ಜೀವಗಳನ್ನು ಉಳಿಸುವ ಉದಾತ್ತ ಕಾರ್ಯಕ್ಕೆ ಯುವ ಜನತೆ ನೀಡಿದ ಒಂದು ಬಹುದೊಡ್ಡ ಕೊಡುಗೆಯಾಗಿದೆ. ಆರೋಗ್ಯ ಇಲಾಖೆಯ ತಂಡವು ದಾನಿಗಳ ಸುರಕ್ಷತೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಿತು. ರಕ್ತದಾನ ಮಾಡುವ ಮೊದಲು ಕೆಲವರಿಗೆ ಬಿಪಿ, ರಕ್ತದೊತ್ತಡ ಮತ್ತು ಶುಗರ್ ಪರೀಕ್ಷೆಗಳನ್ನು ನಡೆಸಲಾಯಿತು. ಈ ವೈಜ್ಞಾನಿಕ ವಿಧಾನವು ರಕ್ತದಾನವು ಸುರಕ್ಷತೆ ಮತ್ತು ಸೂಕ್ತವಾಗಿದೆಯೇ ಎಂದು ಖಚಿತಪಡಿಸಿಕೊಂಡು ಗುಣಮಟ್ಟದ ರಕ್ತವನ್ನು ಸಂಗ್ರಹಿಸಲು ಸಹಾಯ ಮಾಡಿತು. ರಕ್ತದಾನದ ನಂತರ ದಾನಿಗಳು ಆಯಾಸಗೊಳ್ಳದಂತೆ ವಿಶೇಷ ವ್ಯವಸ್ಥೆ ಮಾಡಲಾಗಿತ್ತು. ಮಾನವೀಯ ಕಾರ್ಯ ಮಾಡಿದ ದಾನಿಗಳಿಗೆ ಗ್ಲೂಕೋಸ್, ಹಣ್ಣು ಹಂಪಲು, ನೀರು, ಜ್ಯೂಸ್ಗಳನ್ನು ನೀಡಿ ಅವರ ಆಯಾಸವನ್ನು ತಣಿಸಲಾಯಿತು. ಈ ಸೌಲಭ್ಯವು ಆಯೋಜಕರು ದಾನಿಗಳ ಬಗ್ಗೆ ವಹಿಸಿದ ವೈಯಕ್ತಿಕ ಕಾಳಜಿ ಮತ್ತು ಗೌರವವನ್ನು ಪ್ರತಿಬಿಂಬಿಸುತ್ತದೆ. ಕಾರ್ಯಕ್ರಮದ ಕೊನೆಯಲ್ಲಿ ಪ್ರತಿ ರಕ್ತದಾನಿಗೂ ಅವರ ಈ ಮಹಾನ್ ಕೊಡುಗೆಗಾಗಿ ಪ್ರಮಾಣ ಪತ್ರವನ್ನು ವಿತರಿಸುವ ಮೂಲಕ ಈ ಒಂದು ಕೇವಲ ಒಂದು ಕಾಗದ ಅಂತ ತಿಳ್ಕೊಬೇಡಿ, ಅದರ ಬದಲಿಗೆ ಜೀವ ಉಳಿಸುವ ಕಾರ್ಯದಲ್ಲಿ ಭಾಗಿಯಾದ ಹೆಮ್ಮೆಯ ಸಂಕೇತವಾಗಿದೆ ಎಂದು ಭಾವಿಸಿ. ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದಂತಹ ಜಾರಕಿಹೊಳಿ ಬ್ರಿಗೇಡ್ನ ಶ್ರೀ ಗೋವಿಂದ ನಾಯಕರು ಹಾಗೂ ನಮ್ಮ ಗುಂಡ್ಲುಪೇಟೆಯ ಸಂಸ್ಥಾಪಕರಾದ ಶ್ರೀ ಅರುಣ್ ಮಹಾದೇವರವರು ಇವರ ಸಂಘಟನಾ ಕೌಶಲ್ಯ ಮತ್ತು ಬದ್ಧತೆಯ ಒಂದು ಶಿಬಿರವು ಸುಗಮವಾಗಿ ಮತ್ತು ಯಶಸ್ವಿಯಾಗಿ ನಡೆಯಲು ಕಾರಣವಾಯಿತು. ಸರ್.
ಗುಂಡ್ಲುಪೇಟೆ ತಾಲೂಕಿನ ಜನತೆಗೆ ನಮಸ್ಕಾರ. ನಿಮಗೆಲ್ಲ ತಿಳಿದಿರೋ ಹಾಗೆ ಗುಂಡ್ಲುಪೇಟೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಾಗೂ ಗುಂಡ್ಲುಪೇಟೆ ತಾಲೂಕಲ್ಲಿ ರಕ್ತದ ಅವಶ್ಯಕತೆ ತುಂಬ ನೀಡಿದೆ. ಅದಕ್ಕೋಸ್ಕರ ಇಂದು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು ಜಾರಕಿಹೊಳಿ ಬ್ರಿಗೇಡ್ ಹಾಗೂ ನಮ್ಮ ಗುಂಡ್ಲುಪೇಟೆ ವತಿಯಿಂದ. ಯಶಸ್ವಿಯಾಗಿ ರಕ್ತದಾನ ತುಂಬ ಡೋನರ್ಸ್ಗಳೆಲ್ಲ ಬಂದು ಬ್ಲಡ್ ಡೊನೇಷನ್ ಮಾಡ್ತಾ ಇದ್ದಾರೆ. ಈಗಾಗಲೇ 20ಕ್ಕಿಂತ ಹೆಚ್ಚು ಜನ ಬಂದು ಡೊನೇಷನ್ ಮಾಡಿದ್ದಾರೆ. ಸೊ ಇದೇ ಥರ ಗುಂಡ್ಲುಪೇಟೆ ತಾಲೂಕವರು ಪ್ರತಿಯೊಬ್ಬರು ಬಂದು ಬ್ಲಡ್ನ ಡೊನೇಟ್ ಮಾಡಿ. ಯಾಕಂದರೆ ತುಂಬ ಜನಕ್ಕೆ ನಗರಕ್ಕೆ ಹೋಗಿ ಬ್ಲಡ್ ಕೊಡೋಕ್ಕಾಗಲ್ಲ ಅಂತ ಹೇಳ್ತಿರೋರೆಲ್ಲ ಇವಾಗ ಬಂದು ಬ್ಲಡ್ ಕೊಡ್ಬೋದು ಗುಂಡ್ಲುಪೇಟೆ ತಾಲೂಕಲ್ಲಿ. ಈ ಥರ ಅವಾಗವಾಗ ಬ್ಲಡ್ ಕ್ಯಾಂಪ್ನ ಮಾಡ್ತಾಯಿದ್ರೆ ಪ್ರತಿಯೊಬ್ಬರಿಗೂ ಅನುಕೂಲ. ಗರ್ಭಿಣಿ ಮಹಿಳೆಯರಿಗೆ ಹಾಗೂ ಇನ್ನಿತರ ರೋಗಿಗಳಿಗೆ ರಕ್ತದ ಅವಶ್ಯಕತೆ ತುಂಬ ಬೇಕಾಗಿದ್ದು, ಅದೇ ಥರ ಪ್ರತಿಯೊಬ್ಬರು ರಕ್ತದಾನಿಗಳು ಇದಕ್ಕೆ ಸಹಕರಿಸಬೇಕಂತ ವಿನಂತಿಸಿಕೊಳ್ಳುತ್ತೇನೆ. ಮುಖ್ಯವಾದ ಉದ್ದೇಶ, ಮುಖ್ಯವಾಗಿ ತುಂಬ ಜನಕ್ಕೆ ನಮ್ಮ ಗುಂಡ್ಲುಪೇಟೆ ತಾಲೂಕವ್ರಿಗೆ ನಾವು ಯಾಕೆ ನಗರಕ್ಕೆ ಹೋಗಿ ಬ್ಲಡ್ನ ಕೊಡಬೇಕು, ನಾವು ಯಾಕೆ ಇಲ್ಲಿ ಇಲ್ಲಿ ಬ್ಲಡ್ ಕ್ಯಾಂಪ್ ಮಾಡಿದ್ರು ನಗರಕ್ಕೆ ಯಾಕೆ ಬ್ಲಡ್ ಹೋಗುತ್ತೆ ಅನ್ನೋ ಒಂದು ಕಲ್ಪನೆ ಇದೆ. ಬಟ್ ರಿಯಲ್ ಪ್ರೋಸೆಸ್ ಏನಂತಂದರೆ, ಆ ಬ್ಲಡ್ನ ಫಸ್ಟು ಇದು ಲ್ಯಾಬಲ್ಲೆಲ್ಲ ಟೆಸ್ಟ್ ಮಾಡಿ, ಅದನ್ನ ಪ್ರಿಸರ್ವ್ ಮಾಡಿ, ಆ ಟೆಸ್ಟ್ ಎಲ್ಲ ಪಾಸ್ ಆದಮೇಲೆ ಒಬ್ಬ ರೋಗಿಗೆ ಹೊಸದಾಗಿ ನಾವು ಬ್ಲಡ್ ಬ್ಲಡ್ ಕೊಡೋಕ್ಕಾಗೋದು. ಆ ಕಾರಣಕ್ಕೆ ನಾವು ಗುಂಡ್ಲುಪೇಟೆ, ಚಾಮರಾಜನಗರ ಡಿಸ್ಟಿಕಲ್ಲಿ ಮಾತ್ರ ಒಂದೇ ಬ್ಲಡ್ ಬ್ಲಡ್ ಬ್ಯಾಂಕ್ ಇರೋದು. ಅದಕ್ಕೋಸ್ಕರ ಎಲ್ಲ ಬ್ಲಡ್ಡು ನಾವು ಎಲ್ಲೇ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿದ್ರು ಅದು ನಗರಕ್ಕೆ ಬ್ಲಡ್ ಬ್ಲಡ್ ಬ್ಯಾಂಕ್ಗೆ ಹೋಗಿ ಅಲ್ಲಿಂದ ಬೇರೆ ಬೇರೆ ಹಾಸ್ಪಿಟ್ಲ್ಗಳಿಗೆ ಅದು ಮೂವ್ ಆಗುತ್ತೆ ಅಂತ ಎಲ್ಲರಿಗೂ ಈ ಮಾಹಿತಿನ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಇದ್ರ ಬಗ್ಗೆ ನಾಲೆಜ್ನ ಬೆಳೆಸ್ಕೊಂಡು ಪ್ರತಿಯೊಬ್ಬರು ರಕ್ತದಾನ ಮಾಡಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ತುಂಬ ಹೃದಯದ ಧನ್ಯವಾದಗಳು ಸರ್.
ಓಕೆ ಸರ್, ಧನ್ಯವಾದ ಸರ್. ಇವತ್ತು ಜಾರಕಿಹೊಳಿ ಬ್ರಿಗೇಡು ಮತ್ತು ನಮ್ಮ ಗುಂಡ್ಲುಪೇಟೆ ಮತ್ತು ಸಾರ್ವಜನಿಕ ಆಸ್ಪತ್ರೆ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೀರಿ. ಹಾಗಾಗಿ ಇದರ ಕುರಿತು ಒಂದಷ್ಟು ಮಾತು ಸರ್, ಕಾರ್ಯಕ್ರಮ ಹೇಗೆ ನಡೀತದೆ?
ಇವತ್ತು ಗುಂಡ್ಲುಪೇಟೆ ಕೆಎಸ್ಎನ್ ಬಡಾವಣೆಯಲ್ಲಿರುವಂಥ ಪೊಲೀಸ್ ಠಾಣೆ ಇರತಕ್ಕಂಥ ಸಂಯುಕ್ತ ಪದವಿ ಪೂರ್ವ ಬಾಲಕಿಯರ ಒಂದು ಕಾಲೇಜಿನಲ್ಲಿ ಜಾರಕಿಹೊಳಿ ಬ್ರಿಗೇಡ್ ಹಾಗೂ ನಮ್ಮ ಗುಂಡ್ಲುಪೇಟೆ, ಗುಂಡ್ಲುಪೇಟೆ ಪೊಲೀಸ್ ಠಾಣೆ ಹಾಗೂ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಆಸ್ಪತ್ರೆ, ಗುಂಡ್ಲುಪೇಟೆ ಸಾರ್ವಜನಿಕ ಆಸ್ಪತ್ರೆ ಇವರ ಸಂಯುಕ್ತಾಶ್ರಯದಲ್ಲಿ ಏನೋ ಒಂದು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಮುಖ್ಯ ಕಾರಣ ಬಂದು ಈಗಾಗಲೇ ತಮ್ಗೆ ತಿಳಿದಿರ್ಬೋದು, ಗುಂಡ್ಲುಪೇಟೆಯಲ್ಲಿ ಅತಿ ಹೆಚ್ಚು ಕಳೆದ 6 ತಿಂಗಳಲ್ಲಿ ಎಷ್ಟು ಅಪಘಾತಗಳಾಗಿದೆ ಮತ್ತು ರಕ್ತದ ಕೊರತೆಯಿಂದಾಗಿ ಅದು ಎಷ್ಟು ಜನ ಸತ್ತಿದ್ದಾರೆ ಅನ್ನೋದೆಲ್ಲ ನೀವು ದಿನನಿತ್ಯ ನೀವುಗಳು ಕೂಡ ವರದಿ ಮಾಡ್ತಾ ಇದ್ದೀರಾ, ಸಾರ್ವಜನಿಕರು ಕೂಡ ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀರಾ. ಸೊ ಈ ಒಂದು ಸಂದರ್ಭದಲ್ಲಿ ನಮಗೆಲ್ಲ ತಿಳಿದಿದ್ದು ಏನಪ್ಪ ಅಂತಂದರೆ, ಇನ್ ಟೈಮ್ಗೆ ಯಾವ ಒಂದು ಪೇಷಂಟ್ ಯಾವ್ದು ಅಪಘಾತ ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ, ಅಥವಾ ಹೆರಿಗೆ ಸಮಯ ಅಂತ ಬಂದಾಗ ಯಾವಾಗ ಅಂತ ಗೊತ್ತಿಲ್ಲ. ಹಾಗೆ ಮುಂಚಿತವಾಗಿ ಬ್ಲಡ್ ಬೇಕು ಅಂತ ಯಾರಿಗೂ ಇದು ಮಾಡೋಕ್ಕಾಗಲ್ಲ. ಸೊ ಈ ಒಂದು ಸಂದರ್ಭದಲ್ಲಿ ನಮ್ಮ ಗುಂಡ್ಲುಪೇಟೆ ಪಟ್ಟಣದಲ್ಲಿ ಎಸ್ಪೆಷಲಿ ಬ್ಲಡ್ ಬ್ಯಾಂಕ್ ಇಲ್ಲದೆ ಇರೋದ್ರಿಂದ ಆ ಟೈಮಿಗೆ ಸರಿಯಾದ ಸಮಯದಲ್ಲಿ ರಕ್ತ ಸಿಗದೇನೆ ಹಲವಾರು ಸಾವು ನೋವುಗಳಾಗುವಂಥ ವಿಚಾರವನ್ನು ನಾವೆಲ್ಲ ಈಗಾಗಲೇ ತಿಳ್ಕೊಂಡಿದ್ದೀವಿ. ಇದನ್ನೆಲ್ಲ ಅರ್ಥಕೊಂಡು ನಾವೇನು ಮಾಡಿದ್ವಿ, ಜಿಲ್ಲಾ ಆಸ್ಪತ್ರೆಯವ್ರ ಹತ್ರ ಮಾತಾಡೋದು, ಸಮಯಕ್ಕೆ ಒಂದಷ್ಟು ಬ್ಲಡ್ ಬ್ಯಾಂಕಲ್ಲಿ ಒಂದಷ್ಟು ರಕ್ತ ಒಂದು ಯೂನಿಟ್ಗಳನ್ನು ನೀವು ಒಂದು ಶೇಖರಣೆ ಮಾಡಿ ಇಟ್ಕೊಳ್ಳೋದು, ಇಂಥ ಅಪಘಾತ ಅಥವಾ ಹೆರಿಗೆ ಸಮಯದಲ್ಲಿ ಏನು ರಕ್ತದ ಕೊರತೆಯಿಂದ ಸಾವನ್ನು ಹೊಂದ್ತಾ ಇದ್ದಾರೆ ಅವರಿಗೆಲ್ಲ ತಪ್ಪಿಸುವಂಥ ಕೆಲಸಕ್ಕೆ ನಾವು ಕೂಡ ಕೈ ಜೋಡಿಸ್ತೀವಿ. ಈ ಒಂದು ರಕ್ತದಾನ ಶಿಬಿರನ ಹಮ್ಮಿಕೋತೀವಿ ಅಂತಂದಾಗ ಅವರು ಕೂಡ ಬಂದು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಸಹಕಾರ ಕೊಟ್ಟು ಇವತ್ತು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಇದರ ಮೂಲ ಉದ್ದೇಶ ಇಷ್ಟೇ, ಏನು ರಕ್ತ ಅವಶ್ಯಕತೆ ಯಾರಿಗೆ ಅವರಿಗೆ ಸರಿಯಾದ ಸಮಯದಲ್ಲಿ ದಾನಿಗಳು ಸಿಗದೇ ಇರೋಂಥ ಒಂದು ಸಂದರ್ಭ ಇದ್ದಾಗ ಆ ಒಂದು ಸಂದರ್ಭದಲ್ಲಿ ಅವರಿಗೆ ಒಂದು ರಕ್ತದಾನವನ್ನು ಶೇಖರಣೆ ಮಾಡಿ ರಕ್ತದಾನ ಕೊಡುವಂಥ ಅನ್ನೋದು ಒಂದು ಮೂಲ ಉದ್ದೇಶ ಬಿಟ್ಟರೆ ಅದು ಬಿಟ್ಟರೆ ಇನ್ನು ಯಾವುದೇ ರೀತಿಯಾದ ಒಂದು ಬೇರೆ ಯಾವುದೋ ಒಂದು ಇದಿರೋಲ್ಲ. ಸೊ ಹಂಗಾಗಿ ಈ ಒಂದು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದೀವಿ.
ಓಕೆ ಸರ್, ಧನ್ಯವಾದ.